ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು.
ಇವತ್ತು ಮುನಿರತ್ನವರು ನಮಗೆಲ್ಲ ಅರ್ಶಿನ ಕುಂಕುಮ ಸೀರೆ ಬಳೆ ಎಲ್ಲ ಕೊಡ್ತಾ ಇದ್ದಾರೆ ಸಂಕ್ರಾಂತಿ ಹಬ್ಬಕ್ಕೆ. ಸರ್.
ಏನೇನು ಕೊಟ್ಟವ್ರೆ?
ಸೀರೆ, ಬಳೆ, ಬೆಲ್ಲು, ಎಳ್ಳು ಬೆಲ್ಲ, ಬಳೆ, ಅರ್ಶಿನ ಕುಂಕುಮ.
ನಮಸ್ತೆ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಸಂಕ್ರಾಂತಿ ಬಾಗಿನ ಕಾರ್ಯಕ್ರಮವನ್ನು ಜನಪ್ರಿಯ ಶಾಸಕರು ಶ್ರೀಯುತ ಮುನಿರತ್ನರವರು ಕೊಡುತ್ತಿದ್ದಾರೆ.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮುನಿರತ್ನಂ ಸರ್ ನಮ್ಮೆಲ್ರಿಗೂ ತವ್ರ ಮನೆ ಕಡೆಯಿಂದ ಏನೇನು ಕೊಡ್ತಾರೆ ನಮಗೆ ಪ್ರತಿ ವರ್ಷ, ಅದೇ ರೀತಿ ಇವರು ಕೂಡ ನಮಗೆ 5 ವರ್ಷದಿಂದನೂ ನಮಗೆ
ತವ್ರ ಮನೆಗಿನ ಹೆಚ್ಚಾಗಿ ನೋಡ್ತಾವ್ರಪ್ಪ.
ಎಲ್ಲ ನಮ್ಮ ನೋಡಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ತುಂಬ thank you so much sir ನಿಮಗೆ.
ಕರ್ನಾಟಕದಲ್ಲಿ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಅಂದ್ರೆ ಅದು ರಾಜರಾಜೇಶ್ವರಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಡವರು ಇದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಶ್ರೀಮಂತರು ಎಲ್ಲರೂ ಕೂಡ ಇದ್ದಾರೆ. ಆದರೆ ಎಲ್ಲರನ್ನೂ ಕೂಡ ಹಬ್ಬಗಳ ರೀತಿಯಲ್ಲಿ ಅಣ್ಣ ತಮ್ಮಂದ್ರಂತೆ, ತಂದೆ ತಾಯಿಯಂತೆ ಪ್ರತಿ ವರ್ಷ ಕೂಡ ಸಂಕ್ರಾಂತಿ ಬಾಗಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುತ್ತಿದ್ದಾರೆ. ಕ್ಷೇತ್ರದ 9 ವಾರ್ಡ್ಗಳು 40,000 ಕುಟುಂಬಗಳಿಗೆ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳಿಗೆ ಬಾಗಿನ ಕಾರ್ಯಕ್ರಮವನ್ನು ಕೊಡುತ್ತಿದ್ದಾರೆ.
ಪ್ರತಿ ವರ್ಷ ಅಂದರೆ ಇವತ್ತು 11ನೇ ವರ್ಷ, 13ನೇ ವರ್ಷ ಅನಿಸುತ್ತೆ. ಸಂಕ್ರಾಂತಿಯ ಹಬ್ಬದ ಬಾಗಿಣ ಏನು ಈ ಮನೆ ಮಂದಿಗೆಲ್ಲ ಅವರ ಸ್ವಂತ ಅಣ್ಣ ತಮ್ಮ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಶಾಸಕರು ಮುನಿರತ್ನ ಎಲ್ಲ ಮನೆ ಹೆಣ್ಣುಮಕ್ಕಳನ್ನ ತನ್ನ ತಂಗಿ, ಅಕ್ಕ ತಂಗಿ ಅಂದ್ಕೊಂಡು ಮನೆ ಮನೆಗೂ ಇವತ್ತು ಆ ಹಬ್ಬದ ಬಾಗಿನ ಹಂಚ್ತಾ ಇದ್ದಾರೆ. ಇದೇ ರೀತಿ ಕೇವಲ ವಾರ್ಡ್ ನಂಬರ್ 37 ಮಾತ್ರ ಅಲ್ಲ, ಏನು RR ನಗರ ಕ್ಷೇತ್ರಕ್ಕೆ 9 BBMP ward ಇದೆ, ಆ ಎಲ್ಲ ವಾರ್ಡ್ಗಳಲ್ಲೂ ಇದೇ ಥರ ಹಂಚ್ತಾವ್ರೆ. ಅಂದರೆ ಸರಿಸುಮಾರಾಗಿ 2 ಲಕ್ಷ ಸೀರೆಗಳ ಬಾಗಿನ ರೂಪದಲ್ಲಿ ಹೆಣ್ಮಕ್ಳಿಗೆ ನಮ್ಮ ಶಾಸಕರಾದ ಮುನಿರತ್ನ ಅವರು ಕೊಡ್ತಾ ಇದ್ದಾರೆ.
ವಿಶೇಷ ಸಂಕ್ರಾಂತಿ ಹಬ್ಬದ್ದು ಸೀರೆ, ಜಾಕೆಟು, ಬಳೆ, ಅರ್ಶಿನ ಕುಂಕುಮ ತವ್ರ ಮನೆಗೆ ಹೆಣ್ಮಕ್ಳಿಗೆ ಕೊಡ್ತಾವ್ರಪ್ಪ.
RR ನಗರದ ಶಾಸಕರು ಮಾಡುವ ಕೆಲಸಗಳು ಇಡೀ ಕರ್ನಾಟಕದಲ್ಲಿ ಯಾವ ಶಾಸಕರು ಕೂಡ ಮಾಡೋಕ್ಕಾಗಲ್ಲ. ಕಾರಣ ಏನಪ್ಪ ಅಂದ್ರೆ, ಸುಮಾರು ವರ್ಷಗಳಿಂದ ಆ ಕ್ಷೇತ್ರದಲ್ಲಿ ಮತದಾರರ ಹೃದಯವನ್ನ ಗೆದ್ದಿರ್ತಕ್ಕಂಥ ಶಾಸಕರು ಸುಮ್ಮನೆ ಗೆದ್ದಿಲ್ಲ. ಆ ಕ್ಷೇತ್ರದ ಮತದಾರರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಏನೇ ಇರಲಿ, ಇಂಥ ಕೆಲಸಗಳನ್ನ ಮಾಡಿ ಆ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಸೋಲಿಲ್ಲದ ಸರ್ದಾರನಾಗಿ ಗೆಲ್ಲುತ್ತಾ ಬರುತ್ತಿದ್ದಾರೆ. ಇಂದು ರಾಜರಾಜೇಶ್ವರಿ ಕ್ಷೇತ್ರದ ಯಶವಂತಪುರ ವಾರ್ಡ್ನಲ್ಲಿ ಪ್ರಾರಂಭಿಸಿದ್ದಾರೆ. ಸುಮಾರು 10 ದಿನಗಳ ಕಾಲ ಕೂಡ ಕೊಡ್ತಾ ಬರುತ್ತಾರೆ. ಯಾಕಪ್ಪ ಅಂದ್ರೆ ಕ್ಷೇತ್ರ ದೊಡ್ಡದಾಗೋದ್ರಿಂದ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬ 14, 15 ಆಗಿರ್ಬೋದು, 16, 17, 18ನೇ ತಾರೀಕುವರೆಗೂ ಕೂಡ ಕೊಡ್ತಾನೆ ಬರ್ತಾರೆ. ಯಾಕಪ್ಪ ಅಂದ್ರೆ ಕ್ಷೇತ್ರ ಅಷ್ಟು ದೊಡ್ಡದಾಗಿದೆ. ಎಲ್ಲಾ ಕುಟುಂಬದ ಎಲ್ಲಾ ಹೆಣ್ಣು ಮಕ್ಕಳಿಗೆ ಕೂಡ ಸಂಕ್ರಾಂತಿ ಬಾಗಿನವನ್ನ ಮನೆ ಮನೆಗೆ ತಲುಪುತ್ತಾರೆ.
ಕ್ಷೇತ್ರದ ಪ್ರತಿ ಹೆಣ್ಮಗಳಿಗೂ ಏನೇನು ಕೊಡ್ತಾ ಇದ್ದಾರೆ ಅನ್ನೋದನ್ನ ಸ್ವಲ್ಪ ನೋಡೋಣ. ಸಂಕ್ರಾಂತಿ ಹಬ್ಬ ಇದು ಗೋವುಗಳ ಹಬ್ಬ. ಆದರೆ ನಗರದಲ್ಲಿ ಹೆಣ್ಮಕ್ಕಳಿಗೆ ಅರಿಶಿನ ಕುಂಕುಮ ಸುಮಾರು ಕುಟುಂಬಗಳಲ್ಲಿ ಕೆಲವರು ಹಳೆ ಪದ್ಧತಿಯನ್ನು ಕೂಡ ಕೊಟ್ಕೊಂಡು ಬರ್ತಿದ್ದಾರೆ. ಆದರೆ ಅದೇ ರೀತಿ ಕೂಡ ಇವತ್ತು ಕ್ಷೇತ್ರದಲ್ಲಿ ನನ್ನ ಅಣ್ಣಂದ್ರಾಗಿರ್ಬೋದು, ತಮ್ಮಂದ್ರಾಗಿರ್ಬೋದು, ತಂಗಿಯಂದ್ರಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಪ್ರತಿ ಕುಟುಂಬಕ್ಕೂ ಕೂಡ ನಾನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಾಗಿನ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರತಿ ಹೆಣ್ಮಕ್ಳಿಗೂ ಕೂಡ ಸೀರೆ, ಬಳೆ, ಅರಿಶಿನ, ಕುಂಕುಮ, ಎಳ್ಳು, ಬೆಲ್ಲ, ಕೊಬ್ಬು ಮತ್ತೆ ಒಂದು ವಿಶೇಷವಾಗಿ ಶ್ರೀರಾಮನ ಫೋಟೋವನ್ನ ಹಾಕಿ, ಶ್ರೀರಾಮನ ಫೋಟೋವನ್ನ ವಿಶೇಷವಾಗಿ ಹಾಕಿ ಕ್ಯಾಲೆಂಡರ್ ಅನ್ನು ಕೂಡ ಇವತ್ತು ವಿತರಣೆ ಮಾಡ್ತಿದ್ದಾರೆ.